ರೆಂಜೆ ಮರ ಹೂವಾಗತ್ತೆ, ಪರಿಮಳ ಎಲ್ಲರಿಗೂ ಗೊತ್ತುಂಟು. ಬೇರೆ ಯಾವ್ದಾದ್ರು ಉಪಯೋಗ ಗೊತ್ತುಂಟಾ ಯಾರಿಗಾದ್ರು? ರೆಂಜೆ ಮರದ್ದು ಪರಿಮಳದ ಹೂವು ಮೊದಲೆಲ್ಲ ದೇವರಿಗೆ ಅದನ್ನೇ ನೇಯ್ದು ಹಾಕ್ತಿದ್ರು, ಈಗ ಯಾರು ನೇಯ್ದು ಕೊಡೋರು ಇಲ್ಲ.
ವಜ್ರದಂತೆ.
ಹೌದು, ಆದರೆ ಇದರ ಒಂದು ಅದ್ಭುತ ಮದ್ದು ಹೇಳ್ತೇನೆ, ಇದು ಹಂಡ್ರೆಡ್ ಪರ್ಸೆಂಟ್ ಕೂಡ ಸಕ್ಸಸ್ಸು, ಯಾರು ಮಾಡ್ಕೊಳ್ಬೋದು. ಹಲ್ಲ ಆದರೆ ಡೆಂಟಲ್ ಡಾಕ್ಟ್ರು ಮಾತ್ರ ನನಗೆ ಬೈತಾರೆ, ಯಾಕಂತ ಹೇಳಿದ್ರೆ ಅಲ್ಗಾಡುವ ಹಲ್ಲನ್ನು ಗಟ್ಟಿ ಮಾಡುವಂಥದ್ದು ಇದು. ಈಗ ಕೀಳ್ಲಿಕ್ಕೆ ಅವರಿಗೆ ಹೆದರಿಕೆ, ಅಲುಗಾಡ್ತಾ ಉಂಟು, ಕೀಳ್ಲಿಕ್ಕೆ ಮನಸ್ಸಿಲ್ಲ ಅಂತಾದರೆ ನೀವು ರೆಂಜೆ ಕೆತ್ತೆ, ಕೈಯಷ್ಟಾಗದ ಕೆತ್ತೆಯನ್ನು ಸ್ವಲ್ಪ ಗುದ್ದಿ ಬಿಟ್ಟು, ಫ್ರೆಶ್ ಆಗಬೇಕು, ಒಣಗಿದಾಗೋದಿಲ್ಲ, ಗುದ್ದಿ ನಾಲ್ಕು ಗ್ಲಾಸ್ ನೀರಿಟ್ಟು ಒಂದು ಗ್ಲಾಸಿಗೆ ತರಬೇಕು. ಒಳ್ಳೆ ಮಂದಾಗಿ ತುಂಬ ಕಣರಿದೆ, ಅದನ್ನು ಚೆಂದ ಬಟ್ಟೆಯಲ್ಲಿ ಹಿಂಡಿ ಸೋಸಿ ಅದನ್ನು ಬೆಳಿಗ್ಗೆ ರಾತ್ರಿ ಊಟಕ್ಕೆ ಅರ್ಧ ಗಂಟೆ ಮೊದಲು ಬಾಯಲ್ಲಿ ಇಟ್ಕೊಂಡು ಕುಚು ಕುಚು ಮಾಡ್ತಾ ಇರೋದು. ಎಷ್ಟೊತ್ತು ಸಾಧ್ಯ ಉಂಟು ಅಷ್ಟೊತ್ತು ಇಟ್ಕೊಳ್ಬೇಕು, ಒಂದೇ ವಾರ. ಮತ್ತೆ ಹಲ್ಲು ಕೀಳೋಕೆ ಸಾಧ್ಯವೇ ಇಲ್ಲ, ಸಿಮೆಂಟ್ ಹಾಕಿದಾಗೆ. ಅದ್ಭುತ ಮದ್ದು. ಭಾಳಷ್ಟು ಜನ ನಾ ಹೇಳ್ದೇನೆ ಎಲ್ಲರಿಗೂ ಸಕ್ಸಸ್ ಆಗಿದೆ. ಕುಟಜ, ಕೊಡಗಸ ಅಂತ ಹೇಳ್ತೇವೆ, ಕುಟಜ ಅಂತ ಹೇಳ್ತೇವೆ. ಲೂಸ್ ಮೋಷನ್ ಆಯಿತು, ತುಂಬ ಲೂಸ್ ಮೋಷನ್ ಆಗ್ತಾ ಉಂಟು, ಮಾತ್ರೆ ನಿಲ್ಲಿಲ್ಲ ಆದರೆ ನೀವು ಕುಟಜ ಅಥವಾ ಕೊಡಗಸ ಅದರ ತೊಗಟೆ ಅಥವಾ ಬೇರಿನ ತೊಗಟೆ ಅಥವಾ ಮರದ ಬುಡದ ತೊಗಟೆ ಆಗುತ್ತೆ, ಅದನ್ನು ಕಷಾಯ ಮಾಡಿ ತಗೊಂಡ್ರೆ ಕೂಡಲೇ ಬೇದಿ ನಿಲ್ಲತ್ತೆ ಪಕ್ಕ. ಅದು ಸಿಗದೇ ಇದ್ದಲ್ಲಿ ನೀವು ದಾಳಿಂಬೆ ಹಣ್ಣು ತಿಂತೀರಾ, ದಾಳಿಂಬೆ ಹಣ್ಣು ತಿನ್ನುವಾಗ ಆ ಸಿಪ್ಪೆಯನ್ನು ಬಿಸಾಡಬೇಡಿ, ಬಿಸಿಲಿಗಿಟ್ಟು ಒಳಗಿಟ್ಬಿಡಿ, ಎರಡು ವರ್ಷ ಆದರೂ ಹಾಳಾಗೋದಿಲ್ಲ. ಒಂದು ಅರ್ಧ ಹಣ್ಣಿನ ಸಿಪ್ಪೆಯಷ್ಟು ಇದನ್ನು ಸ್ವಲ್ಪ ಗುದ್ದಿ ಬಿಟ್ಟು ಎರಡು ಗ್ಲಾಸ್ ನೀರಿಟ್ಟು ಒಂದು ಗ್ಲಾಸಿಗೆ ತಂದು ಮೂರು ಪಾಲು ಮಾಡಿ ಮೂರು ಹೊತ್ತು ಕುಡಿಲಿಕ್ಕೆ ಕೊಡಿ, ಕೂಡಲೇ ಬೇದಿ ನಿಲ್ಲತ್ತೆ. ಬಣ್ಪು ಮರ ಈಗ ಗೊತ್ತಿರೋರೇ ಕಮ್ಮಿ ಆಗಿದೆ. ಮರ ಕಪ್ಪು ಬಣ್ಣ, ಬಣ್ಪು. ಹಿಂದೆ ಮಡಿವಂತಿಕೆ ಜಾಸ್ತಿ ಇರುವಾಗ ಪೂಜೆ ಭಟ್ರೆಲ್ಲ ಎಲೆಗೆ ತಿನ್ನುವಾಗ ಸುಣ್ಣ ಯೂಸ್ ಮಾಡಲಿಕ್ಕೆ, ಸುಣ್ಣ ಅದು ಚಿಪ್ಪು, ಅದು ನಾನ್ ವೆಜ್ ಆಗುತ್ತೆ. ಅದಕ್ಕೆ ಇವರು ಬಣ್ಪಿನ ಮರವನ್ನು ಗುದ್ದಿ ನೀರಲ್ಲಿಟ್ಟರೆ ಅದರಲ್ಲಿ ಸುಣ್ಣದ ಅಂಶ ಇದೆ, ಅದು ಬಿಡ್ತದೆ. ಆ ಸುಣ್ಣವನ್ನು ಒಣಗಿಸಿ ಅದನ್ನೇ ಯೂಸ್ ಮಾಡ್ತಾ ಇದ್ರು.
ಅದರ ತೊಗಟೆಯನ್ನು ಸುಟ್ಟು ಭಸ್ಮ ಮಾಡಿ ಅಲ್ವಾ?
ಭಸ್ಮ ಮಾಡಿ ಮಾಡ್ಬೋದು, ಗುದ್ದಿ ಮಾಡ್ಬೋದು, ಎರಡು ರೀತಿಯಲ್ಲೂ ಆಗುತ್ತೆ.
ನೀರ್ ನೀರಲ್ಲಿ
ಗುದ್ದಿ ಹಾಕಿ ಅರೋಟು ನೀವು ಕಡ್ದು ಹಾಕಿದ ಕೂಡ ಅಡಿ ಅರೋಟು ಪೌಡ್ರ್ ನಿಲ್ಲೋದಿಲ್ವಾ? ಅರೋಟು ಮಾಡಿ ಗೊತ್ತಲ್ಲ ಗಡ್ಡೆ, ಅದೇ ರೀತಿಯಲ್ಲಿ ಇದನ್ನು ಗುದ್ದಿ ಹಾಕಿದರೆ ಅಡಿಗಡೆ ಪೌಡ್ರ್ ನಿಲ್ಲುತ್ತೆ. ಚೆನ್ನಾಗಿ ಗುದ್ದಬೇಕು ಮಾತ್ರ, ಭಸ್ಮ ಮಾಡ್ಬೇಕಂತಿಲ್ಲ. ಸೊ ಅದನ್ನು ನೀವು ಸುಣ್ಣಗೆ ಯೂಸ್ ಮಾಡ್ಬೋದು. ಆದರೆ ಇವತ್ತು ಕ್ಯಾಲ್ಸಿಯಮಿಗೆ ಅದು ಬಹಳ ಒಳ್ಳೆಯದು. ಕ್ಯಾಲ್ಸಿಯಂ ಕಮ್ಮಿ ಇರೋರಿಗೆ ಅದನ್ನು ಕಷಾಯ ಮಾಡಿ, ಇದು ಸುಣ್ಣ ತೆಗಿಬೇಕಂತಿಲ್ಲ, ಸಣ್ಣ ಒಂದು ಎರಡು ಬೇರೆ ತುಂಬ ಹಾಕ್ಬಾರ್ದು, ಹೊಟ್ಟೆ ತಗೊಳ್ಳಿ, ಎರಡು ಬೇರಿನಷ್ಟು ತುಂಡನ್ನು ಗುದ್ದಿ ಡೈಲಿ ತಗೊಂಡ್ರೆ ಕ್ಯಾಲ್ಸಿಯಮ್ ಇಂಪ್ರೂವ್ ಆಗುತ್ತೆ. ಹೈಯೆಸ್ಟ್ ಕ್ಯಾಲ್ಸಿಯಂ ಇದೆ ಬಣಪಿನ ಮರದಲ್ಲಿ. ಕೈಬೇವು, ಕೈಬೇವು ಎಲ್ಲ ರೋಗಕ್ಕೂ ಮದ್ದು, ಗಿಡಗಳಿಗೂ ಮದ್ದು, ಮನುಷ್ಯರಿಗೂ ಮದ್ದು. ಕೈಬೇವಿನ ಎಲೆ ಕಷಾಯ ಕಜ್ಜಿಗಳಿಗೆಲ್ಲ ಹೊರ ಲೇಪಕ್ಕೆ ಹಚ್ಬೋದು. ಅದರ ಕೆತ್ತೆಯನ್ನು ಕಷಾಯ ಮಾಡಿ ಹೊಟ್ಟೆಗೆ ತಗೊಂಡ್ರೆ ಚರ್ಮ ರೋಗಗಳು ಕಡಿಮೆ ಆಗುತ್ತೆ.
ದಡ್ಡಾಳ ಮರ, ಅದು ಕನೇರದು. ನೀವು ಯಾವುದೇ ಗಾಯ ಅದನ್ನು ವಾಶ್ ಮಾಡಲಿಕ್ಕೆ ಇಂಗ್ಲೀಷ್ ಮೆಡಿಸಿನ್ ಯೂಸ್ ಮಾಡೋ ಬದಲಿಗೆ, ಬೆಟಡಿನ್ ಅಂಥದ್ದೆಲ್ಲ ಯೂಸ್ ಮಾಡೋ ಬದಲಿಗೆ ದಡ್ಡಾಳದ ಕೆತ್ತೆ ಕಷಾಯದಲ್ಲಿ ವಾಶ್ ಮಾಡಿದರೆ ಗಾಯ ಬಹಳ ಕ್ಲೀನ್ ಆಗುತ್ತೆ, ಕ್ರಿಮಿನಾಶಕ ಗುಣ ಇದೆ ಅದಕ್ಕೆ. ನೆಲನೆಲ್ಲಿ ಎಲ್ಲರಿಗೂ ಗೊತ್ತಿರೋದು, ಇದು ತಂಬುಳಿ ಮಾಡಿ ಯಾವ ಚಿಗುರನ್ನು ತಗೊಂಡ ತಗೊಂಡಲ್ಲಿ ನಿಮಗೆ ಜೀರ್ಣಶಕ್ತಿ ವೃದ್ಧಿ ಆಗುತ್ತೆ. ಇನ್ನು ಜಾಂಡಿಸ್ ಆದಾಗ ಈ ನೆಲನೆಲ್ಲಿ ಕಷಾಯ ಮಾಡಿ ಕುಡಿತಾ ಇದ್ದರೆ ಜಾಂಡಿಸ್ ಕೂಡ ಕಡಿಮೆ ಆಗುತ್ತೆ. ಗೋಸಂಪಿಗೆ, ಗೋಸಂಪಿಗೆ ಬಹಳಷ್ಟು ವೆರೈಟಿ ಬಂದಿದೆ. ಆ ವೆರೈಟಿ ಅಲ್ಲ, ಹಳೆಯ ವೆರೈಟಿ ಒಂದು ಬಿಳಿ ಬಣ್ಣದ್ದು ಗೋಸಂಪಿಗೆ ಅಂತ ಇದೆ, ಗೊತ್ತುಂಟ? ಬೇಲೆ ಎಲ್ಲ ಹಾಕ್ತಿದ್ರು ಮೊದಲು. ಅತಿ ಹಿಂದೆ ನೀವು ಹಳೆಯ ಕಟ್ಟಡದ ಮನೆಗಳೆಲ್ಲ ಇದ್ರೆ ಹುಡುಕಿದ್ರೆ ಬಾವಿಗೆ ಅದರ ದಂಡನ ಹಾಕ್ತಿದ್ರು, ಗೊತ್ತಿರ್ಬೋದು ಕೆಲವರಿಗಾದ್ರು. ಆಚೆ ಈಚೆಗೆ ಮರದ ಇದು ಹಾಕುದಿಲ್ಲ, ಗೋಸಂಪಿಗೆಯನ್ನು ನಡ್ತಾ ಇದ್ರು, ಅದಕ್ಕೊಂದು ಅಡ್ಡ ಹಾಕ್ತಿದ್ರು. ಅದು ಕಾರಣ ಏನಂತ ಹೇಳಿದ್ರೆ, ಗೋಸಂಪಿಗೆ ಎಲೆ ನೀರಿಗೆ ಬೀಳ್ತಾ ಇದ್ರೆ ಹಣ್ಣಾಗಿ ನೀರು ಶುದ್ಧ ಇರುತ್ತೆ, ಕ್ರಿಮಿನಾಶಕ ಗುಣ ಇದೆ. ಹಿಂದೆ ಗೋಸಂಪಿಗೆ ಎಲೆಯಲ್ಲಿ ಹಲಸಿನ ಹಣ್ಣಿನ ಕಡುಬು ಅಥವಾ ಹಲಸಿನ ಎಲೆ ಬದಲಿಗೆ ಹಲಸಿ ಗೋಸಂಪಿಗೆ ಎಲೆಯಲ್ಲಿ ಹಲಸಿನ ಹಣ್ಣಿನ ಕಡುಬು ಮಾಡ್ತಾಯಿದ್ರು. ಅದು ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡುತ್ತೆ, ಕ್ರಿಮಿನಾಶಕ ಗುಣ ಇದೆ ಅಂತ. ಈಗ ಗೋಸಂಪಿಗೆ ಗುರ್ತಾ ಇಲ್ಲ, ಈಗ ಇದ್ರೆ ಆರ್ಟಿಫಿಷಿಯಲ್ ಈ ಹೊಸ ವೆರೈಟಿ ಎಲ್ಲ ಇರೋದು. ಅದಲ್ಲ, ಈ ಹಳೆ ವೆರೈಟಿ ಬಹಳ ಒಳ್ಳೆಯದು. ಈಗ ಅದು
ಹಾಲು ಕಣ್ಣಿಗೆ ಬಿದ್ದರೆ ಅಪಾಯ.
ಅದು ಇದಲ್ಲ, ಗೋಸಂಪಿ ಹೌದು, ಯಾವುದೇ ಹಾಲುಗಳು, ಈಗ ಎಕ್ಕೆ ಹಾಲು ಕೂಡ ಕಣ್ಣಿಗೆ ಬಿದ್ದರೆ ಡೇಂಜರ್, ನೀವು ಜಾಗ್ರತೆ ತೆಗಿಬೇಕು ಅಷ್ಟೇ.
ಭೂತ ಸಂಪಿಗೆ ಗೋಸಂಪಿಗೆ ಒಂದೇ ಅಲ್ವಾ?
ಯಾವುದು?
ಭೂತ ಸಂಪಿಗೆ.
ಹೌದು, ಭೂತ ಸಂಪಿಗೆ ಗೋಸಂಪಿಗೆ ಒಂದೇ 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 ಒಂದೇ. ಈಗ ಇಲ್ಲ, ಕಾಣ್ಲಿಕ್ಕಿಲ್ಲ ಅದು. ಈಗ ಹೈಬ್ರಿಡ್ ಬಂದ ಮೇಲೆ ಅದು ಕಾಣ್ಲಿಕ್ಕಿಲ್ಲ. ಪೇರ್ ಕೊಡಿ ಅಂತೊಂದಿದೆ. ನೀವು ಹಂಗ ಲಾನ್ ಹಾಕಿದ್ರೆ ಲಾನ್ ಅಲ್ಲಿ ಒಂದು ಸಣ್ಣ ಸಣ್ಣ ಎಲೆದೊಂದು ಹರಿವೆ ಎಲೆ ಹಾಗೆ ಬರೋದೊಂದು ಇದೆ. ಲಾನ್ ಅಲ್ಲಿ ಮಧ್ಯ ಮಧ್ಯೆ ಇರುತ್ತೆ ಉದ್ದಾಗಿ, ನೀವು ಕಟ್ ಮಾಡಿದ್ರೆ ಹಾಲು ಬರುತ್ತೆ. ಇಲ್ಲೆಲ್ಲ ಸಿಕ್ಕಿದ್ರೆ ನಾನು ತೋರಿಸ್ತೇನೆ. ಪೇರ್ ಕೊಡಿ ಅಂತ ಹೇಳ್ತಾರೆ, ನಾಗಾರ್ಜುನ ಅಂತ ಹೇಳ್ತಾರೆ. ಅದು ಮಕ್ಕಳಿಗೆ ವೀಕ್ ಇದ್ರೆ, ವೀಕ್ನೆಸ್ ಇದ್ರೆ, ಅಂದ್ರೆ ಸಪೂರ ಇದ್ರೆ, ಅವ್ರು ಎಷ್ಟು ಎಂತ ಕೊಟ್ಟರು ಅವರು ಊಟ ಮಾಡೋದಿಲ್ಲ ಅಂತ ಹೇಳಿದ್ರೆ ಅದನ್ನ ಹಾಲು ಕಷಾಯ ಮಾಡಿ ಕೊಡು. ಅಂದ್ರೆ ಹಾಲಿಗೆ ಒಂದು ಐದಾರು ಪೀಸ್ ಇಷ್ಟು ಹಾಕಿಬಿಟ್ಟು ಕಷಾಯ ಮಾಡಿ ಕೊಟ್ಟರೆ ಮಕ್ಕಳಿಗೆ ಹಸಿವು ಒಳ್ಳೇದಾಗತ್ತೆ. ಇನ್ನು ಹಾವು ಕಚ್ಚಿದಾಗ ಫಸ್ಟ್ ಏಡ್ ಕೂಡ ಲಾನ್ ಇದ್ದವ್ರ ಮನೆಯಲ್ಲಿ ಈಸಿ ಸಿಗುತ್ತೆ. ಅಲ್ಲಿ ಕಳೆ ಗಿಡದ್ದು ಎಷ್ಟು ಬರುತ್ತೆ, ಅದು ಬಿಸಿಲು ಬೇಕು ಅದಕ್ಕೆ. ಅದರ ಗಿಡ ಒಂದು ಎರಡು ಮೂರು ಗಿಡ ಒಂದು ತೆಗೆದು ಚೆಂದ ತೊಳೆದು ಗುದ್ದಿ ಅದರ ರಸವನ್ನು ಕುಡಿಸಿದ್ರೆ ವಿಷ ಏರುವುದಿಲ್ಲ. ಪರ್ಟಿಕ್ಯುಲರ್ ವೈಪರ್ಗಳಿಗೆ, ಚಟ್ಟಗಂದಡಿ ಕಂದಡಿ ಹಾವುಗಳಿಗೆ. ಬಂದನಾರು, ಬಂದನಾರು ಎಲ್ಲರಿಗೂ ಗೊತ್ತುಂಟು, ಈಗ ಅದು ಮರ್ತೋಗ್ತಾ ಇದೆ. ಅಂದ್ರೆ ಎಲ್ಲೂ ಇಲ್ಲ, ಅದು ಸಿಗುವುದಿಲ್ಲ, ಬೇಕಂದ್ರೆ ಸಿಗ್ತಾ ಇಲ್ಲ. ಅಂದ್ರೆ ಗುಡ್ಡದೆಲ್ಲ ರಬ್ಬರ್ ಗುಡ್ಡ ಬಂದ ಮೇಲೆ ಎಲ್ಲ ಈ ಮಿಷನ್ ಕಟ್ಟಿಂಗ್ ಬಂದ ಮೇಲಂತೂ ಅದೆಲ್ಲ ಕಾಟು ಗಿಡ ಅವರಿಗೆ. ನೀವು ಹೇಳಿದ್ರೆ ಅವರು ಕಟ್ಕೊಂಡು ಹೋಗ್ತಾರೆ. ಈ ಬಂಧನಾರು ಉಪಯೋಗ ಏನಂದ್ರೆ, ಎದೆ ಹಾಲು ಕಮ್ಮಿ ಇದ್ದಾಗ ಈ ಇದರ ನಾರನ್ನು ತೆಗೆದು ಸಾಮಾನ್ಯ ಇಷ್ಟೊಂದು ಒಂದು ಐದಾರು ನಾರನ್ನು ಸೊ ಒಣಗಿಸಿ ಇಟ್ಕೊಳ್ಬೋದು. ನೀರಿಗೆ ಹಾಕಿ ಕಷಾಯ ಮಾಡಿ ಆ ಕಷಾಯವನ್ನು ಮಗುವಿಗೆ ಕೊಟ್ಟರೆ ಎದೆ ಹಾಲಿನಷ್ಟೇ ಸತ್ವಗಳು ಅದರ ನಾರಲ್ಲಿದೆ. ಮೊದಲು ಅದನ್ನೇ ಯೂಸ್ ಮಾಡ್ತಾಯಿದ್ರು, ಅದಕ್ಕೆ ಹಾಲು ಹಾಕಿ ಕೊಡ್ಬೋದು. ಇನ್ನೊಂದು, ಲೂಸ್ ಮೋಷನ್ ಆಗ್ತಾಯಿದ್ರೆ ಅಥವಾ ಹೊಟ್ಟೆ ಏನೋ ಸರಿ ಇಲ್ಲ, ಅಪ್ಸೆಟ್ಟು, ಜೀರ್ಣವೂ ಇಲ್ಲ ಅಂತಾದರೆ ಬಂದ ನಾರನ್ನೇ ಆ ನಾರು ತೆಗೆದು ಹೀಗೆ ಎಳೆದು ನಾರು ಬರುತ್ತೆ, ಭಾಳ ಈಸಿ ಬರುತ್ತೆ. ಅದನ್ನು ಒಳ ಮುಷ್ಟಿ ಒಂದು ಮುಷ್ಟಿಯನ್ನು ಒಂದು ಐದಾರು ಜನರಿಗಾದರೆ ಕುದಿಸಿ ಆ ಕಷಾಯಕ್ಕೆ ಕಷಾಯದಲ್ಲಿ ಸಾರು ಮಾಡೋದು. ನೀವು ತೊಗರಿಬೇಳೆ ಅಲ್ಲ, ಇದರ ಕುಡು ಸಾರು ಮಾಡಿದಾಗೆ ಕುಡುವಿನ ಬದಲಿಗೆ ಈ ಬಂದ ನಾರನ್ನು ಹಾಕೋದಷ್ಟೇ. ಮತ್ತೆಲ್ಲ ಹಾಕಿ ಮಾಡಿದರೆ ಟೇಸ್ಟು ಒಳ್ಳೆಯದುಂಟು, ನಿಮ್ಮ ಹೊಟ್ಟೆ ಎಲ್ಲ ಪ್ರಾಬ್ಲಮ್ಗಳು ಕೂಡ ಸಾಲ್ವ್ ಆಗುತ್ತೆ. ಭಾಳ ಒಳ್ಳೆಯ ಮದ್ದಿದು. ಇನ್ನು ಬಾಳೆ ನಿಮ್ಮ ಮನೆಯಲ್ಲೇ ಇದೆ ಸುತ್ತಮುತ್ತ.
ಗುಣ ಮಾಡಿದ್ರೆ ಒಟ್ಟಿಗೆ ಗುಣ ಮಾಡ್ತಿದ್ರು.
ಬಂದ ಹೌದು, ಆಗ ಅಲರ್ಜಿ ಆಗ್ತಿರ್ಲಿಲ್ಲ. ಈ ಹಣೆಗೆ ಹಾಕಿ ಇಟ್ಟರೆ ಅಲರ್ಜಿ ಆಗೋದು, ಅದ್ರ ಮೇಲೆ ಕುಂಕುಮ ಇಡ್ಬೋದಿತ್ತು. ಈಗ ಅದೆಲ್ಲ ಮರೆತೋಗಿದೆ ಈಗ. ಅದು ಒಳ್ಳೆಯದು. ಇನ್ನು ಬಾಳೆ ಎಲ್ಲರ ಮನೇಲಿ ಇದೆ. ಬಾಳೆ ಅದ್ಭುತ ಗುಣ ಅಂತ ಹೇಳಿದರೆ, ಬಾಳೆ ದಿಂಡು ವಾರಕ್ಕೊಮ್ಮೆ ಆದರೂ ನೀವು ಅದರ ರಸ ಒಂದೊಂದು ಗ್ಲಾಸ್ ಕುಡಿಯುವಂಥದ್ದು, ಅಥವಾ ಬಾಳೆ ದಿಂಡನ್ನ ಪಲ್ಯ ಮಾಡಿ ಯಾವಾಗಲೂ ತಗೋತಾ ಇತ್ತು, ವಾರದಲ್ಲಿ ಒಂದು ಎರಡು ದಿನ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟು ಕಿಡ್ನಿ ಸ್ಟೋನ್ ಬರೋದೇ ಇಲ್ಲ, ಮತ್ತು ರಕ್ತ ಶುದ್ಧಿ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡಿಕೊಳ್ಳುತ್ತೆ. ಬಾಳೆ ಪೂಂಬೆ ಕೂಡ ಹಾಗೆ. ಬಾಳೆಕಾಯಿ ಮಾತ್ರ ಕೆಲವರಿಗೆ ಆ್ಯಸಿಡಿಟಿ ಆಗುತ್ತೆ. ಬಾಳೆಕಾಯಿ ಒಳ್ಳೆಯದಲ್ಲ, ಹಣ್ಣು ಪೂಂಬೆ ದಿಂಡು ಒಳ್ಳೆಯದು.